Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಧ್ಯಾಹ್ನದಾಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ ಕೂಡಲೇ ಈಕೆ ಅಮ್ಮ ಅಮ್ಮ ಅಂತ ಚಾಲು ಮಾಡ್ತಾಳೆ. ಮಿಕ್ಕಿದ್ದ ಟೈಮಲ್ಲಿ ಸುಮ್ಮನೆ ಇರ್ತಾಳೆ. ಬರ್ರಿ, ಇವತ್ತು ಮಧ್ಯಾಹ್ನ ಆಲ್ರೆಡಿ ಮೂರುವರೆ ಆಯಿತು ಟೈಮ್ ಕರೆಕ್ಟಾಗಿ. ಕರೆಂಟ್ ಹೋಯ್ತು ಈಗ. ಸೆಕೆ ಅಂದ್ರೆ ಸೆಕೆ, ಬಿಸಿಲೆಲ್ಲ ಒಳಗೆ ಬರ್ತೈತಿ. ಸೀಟಿನ ಮನೆ ಥರ ಆಗ್ಬಿಟ್ಟೈತೆ ನಮ್ಮ ಮನೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಬಿಸಿಲು ಜಾಸ್ತಿ ಈ ರೂಮು. ಅಡುಗೆ ಮನೆ ಒಂದು ಸ್ವಲ್ಪ ಅಲ್ಲಿ ಒಂದು ಸ್ವಲ್ಪ ತಂಪು ಅನ್ನಿಸ್ತೈತೆ ಅಷ್ಟೇ. ಇಲ್ಲಂತೂ ಫುಲ್ ಬಿಸಿಲು, ಗಾಳಿ ಗಾಳಿ ಅಂತೂ ಇಲ್ಲ ಇಲ್ಲಿ ಬಿಡ್ರಿ, ಫುಲ್ ಗಾಳಿ ಕಡಿಮೆ ಆಗೈತಿ ಫ್ರೆಂಡ್ಸ್. ಇವತ್ತಿನ ವ್ಲಾಗು ಈಗ ಸ್ಟಾರ್ಟ್ ಮಾಡೀನಿ. ನಿಮ್ಗೇನಾದರೂ ಇವತ್ತಿನ ವ್ಲಾಗು ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ಆಕಿಗೆ ಊಟ ಮಾಡಿಸ್ಬೇಕು ನಾನು. ಟೈಮ್ ಆಗೈತಿ, ಹೌದಿಲ್ಲ? ಹೊಟ್ಟೆ ಹಸತೆ? ಹಾಂ ಹ್ಞೂ ಅಂತ ನೋಡ್ರಿ, ಊಟ ಮಾಡಿಸ್ಬೇಕಾ ಅಂತಂದ್ರೆ. ಇನ್ನೇನಿಲ್ಲ, ಬ ಬೆಳಿಗ್ಗೆ ಪಲಾವ್ ಮಾಡಿದ್ದೆ, ಅದೇ ಉಳ್ದೈತಿ. ಈಗ ಬಿಸಿ ಮಾಡಿ ಒಂದು ಸ್ವಲ್ಪ ಮೊಸರು ಹಾಕಿ ತಿನ್ನಿಸ್ತೀನಿ. ಆಮೇಲೆ ಹೇರ್ ಕೇರ್ ವಿಡಿಯೋ ಮಾಡಿರಿ ಅಂತಂದ್ರೆ ಹೇರ್ ಕೇರ್ ವಿಡಿಯೋ ಮಾಡಬೇಕು. ಈಗ ರಜೆ ಕೊಡಲಿ, ರಜೆ ಕೊಟ್ಟ ಮೇಲೆ ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ, ನಂದು ಹೇರ್ ಇಷ್ಟು ಉದ್ದ ಬಂದೈತಿ. ಇಲ್ಲಿ ಮಠ ಕಟ್ ಮಾಡಿಸಿದ್ದೆ, ಇಲ್ಲಿವರೆಗೂ ಕಟ್ ಮಾಡಿಸಿದ್ದೆ. ಅದು ಹೋದ ವರ್ಷ ಕಟ್ ಮಾಡಿಸಿದಾಗ ಇಷ್ಟ ಇದ್ವು, ಮತ್ತು ಇಷ್ಟು ಬಂತು, ಮತ್ತು ಇಷ್ಟು ಕಟ್ ಮಾಡಿಸಿದ್ದೆ, ಮತ್ತೆ ಬಂದೈತೆ ನೋಡಿರಿ. ಚೆನ್ನಾಗಿ ಬರುತ್ತೆ ಕೂಲ್ದ, ಬಟ್ ಏನಂದ್ರೆ ಉದುರಾಕತ್ತವ ಯಾಕೋ ಏನೋ ಗೊತ್ತಿಲ್ಲ, ಎಣ್ಣೆ ಹಾಕಿಲ್ಲ. ಹಾಗಾಗಿ ಇವತ್ತೊಂದು ಚೂರು ಮ್ಯಾಗ ಮ್ಯಾಗ ಎಣ್ಣೆ ಹಚ್ಕೊಂಡೀನಿ ಅಷ್ಟೇ. ಫುಲ್ಲು ತಲೆಗೆಲ್ಲ ಎಣ್ಣೆ ಜಾಸ್ತಿ ಹಾಕಿದ್ವಿ ಅಂದ್ರೆ, ವಾರಕ್ಕೊಂದ್ಸಲ ಎಣ್ಣೆ ಹಾಕ್ಕೊಂಡ್ವಿ ಅಂದ್ರೆ ತಲೆ ಚೆನ್ನಾಗಿರ್ತಾವೆ ಕೂದಲು. ಹಾಗಾಗಿ ಈಗ ಹಾಕಿದ್ದು ರಜೆ ಕೊಡ್ತಾ, ರಜೆ ಕೊಟ್ಗುಟ್ಲೆನ ಆಕಿಗೆ ಎಣ್ಣೆ ಹಾಕಬೇಕು. ತಲೆಗೆ ಹೊಟ್ಟಾಗ್ಬಿಟ್ಟೈತೆ ಆಕಿ ತಲೆಯಾಗ. ಹೊಟ್ಟೆಗೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಾಕಿ ಹಚ್ಚಿನ ಅಂದ್ರೆ ಕಡಿಮೆ ಆಕತಿ. ಹ್ಞೂ ಬಾರವ. ಏನು ಹಾಂ ಏನು ಹಾಂ cute Navya, hi Navya, hi Navya ಪುಟ್ಟ, ಹಾಯ್ ಮಾಡು, ಹಾಯ್. ಅಲ್ಲಿ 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 ನೋಡು, ಮ್ಯಾಲೆ ನೋಡು, ಮೇಲೆ. ಹಾಯ್ ಹಾಯ್ ನೋಡ್ರಿ. ಹಾಯ್ ಅಂದ್ರೆ ಮುಖ ತೆಳಗೆ ಮಾಡ್ತಾಳೆ. ಹೌದಾ ಹೌದಾ? ಭಾಳ ಬೆರಿಕೆದಾಳ ನಮ್ಮ ನವ್ಯ, ಹೌದಿಲ್ಲ? ಹಾಂ, ಬೆರಿಕೆ ಇಚ್ಚಿದ್ದು ಗುಣ ಗುಂಡು. ಇನ್ನೇನಿಲ್ಲ. ಆಮೇಲೆ ಓ ಅವ್ವ ಅಂತಾಳ. ಏನು ಹಾಯ್ ಮಾಡ, ಹಾಯ್ ಹಾಯ್ ಹಾಯ್. ಸ್ವಲ್ಪ ಪಾತ್ರೆ ಅದಾವು, ಪಾತ್ರೆ ತೊಳಿಬೇಕು. ನಿನ್ನೆಲ್ಲ ಬಟ್ಟೆ ವಾಶ್ ಮಾಡೋಕ್ಕಿದ್ದೆ, ಬಟ್ ಇವತ್ತಿನೂ ಇನ್ನೂ ಅದಾವು, ವಾಶ್ ಮಾಡಿಲ್ಲ. ಈಗ ಓ ಹ್ಞೂ ಹ್ಞೂ, ಈಕೆಗೆ ಊಟ ಮಾಡಿಸ್ತೀನಿ. ಮತ್ತು ಅದು ಕುಕ್ಕರ್ ಅದೆಲ್ಲ ನೋಡಿರಿ. ಮಾತಾಡಂದ ಮಾತಾಡಲ್ಲ, ನಾ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ ಕೂಡಲೇ ಮಾತಾಡ್ತಾಳೆ. ಈಕೆಗೆ ಊಟ ಮಾಡಿಸಿ ನಾನೊಂದು ಸ್ವಲ್ಪ ಊಟ ಮಾಡಿ ಎಲ್ಲ ಒಮ್ಮಕ್ಳೆ ಪಾತ್ರೆ ಎಲ್ಲ ತೊಳಿತೀನಿ. ತೊಳೆದ್ಬಿಟ್ಟು ಮತ್ತು ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಹ್ಞೂ, ಮಾಡೋಣ ಮಾಡೋಣ ಊಟ ಮಾಡೋಣ. ಅಯ್ಯ ಬೇಡ ಅಂತ ನೋಡ್ರಿ ಊಟ. ಮಮ್ಮು ಬೇಡ, ಮಮ್ಮು ಬೇಡ. ಹ್ಞೂ, ಮಮ್ಮು ಬೇಕು, ಮಮ್ಮು ಬೇಕೋದಿಲ್ಲ. ಹಾಂ, ಯವ್ವಾ, ನಮ್ಮ ನವ್ಯಾಗ ನೆದರಾಗ್ಬಿಟ್ಟೈತಿ, ನವ್ಯಾಗ ನೆದರಾಗ್ಬಿಟ್ಟೈತಿ. ಎಕ್ಸೈಟ್ಮೆಂಟ್ ಅಕ್ಕ ಜಾಸ್ತಿ. ಹ್ಞೂ, ಅದಿಲ್ಲ ಫುಲ್ ಖುಷಿ ಆಗ್ಬಿಡ್ತಾಳೆ ಮಾತಾಡ್ಸಿದ್ಬಿಟ್ಲೆ. ಹಾಯ್ ಮಾಡಂದ್ರೆ ಹಾಯ್ ಮಾಡಲ್ಲ, ಎಲ್ಲರಿಗೂ ಹಾಯ್ ಅನ್ನ ನೋಡ್ರಿ. ಎರಡು ಕೈಲಿ ಎಲ್ಲರಿಗೂ ಹಾಯ್ ಅಂತಾಳೆ. ಹ್ಞೂ, ಬಾ ಊಟ ಮಾಡಿಸ್ತೀನಿ ಫ್ರೆಂಡ್ಸ್. ಆಕಿಗೆ ಟೈಮ್ ಆಗೈತಿ. ಉಂಡು ನಾನು ಉಂಡು ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ಮತ್ತು ಸಾಯಂಕಾಲ ದೀಪ ಹಚ್ಬೇಕು. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇಷ್ಟ ಆದ್ರೆ ಏನು ಬ್ರೆಡ್ ಅಷ್ಟು ಖಾಲಿ ಆಗ್ಯಾವ, ಎಷ್ಟಕ್ಕೊಂದು ಇದ್ದು ನಾನು ಬ್ರೆಡ್ ಖಾಲಿನ ಆಗ್ಯಾವ. ಪಲಾವ್ ಐತಿ. ಹಾಂ, ಹೊಯ್ಕೊಂತೀಯನ? ಬಾ ಬಾ ಇಲ್ಲಿ ಬಾ ಬಾ. ಇಲ್ಲ ಇಲ್ಲ ಇಲ್ಲ, ಕಾಲಾಗ ನೋಡಲ್ಲ ಏನಿಲ್ಲ, ಕಾಲು ಬಡಿಸ್ಕೊಂಡು ನೋಡು. ನಿಂದ್ರಿ ಇಲ್ಲಿ. ಜಲ್ಲಿ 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 ಐ ಜಲ್ಲಿ. ಹಾಂ, ಜಲ್ಲವ್ವ ನಮ್ಮ ನವಕ್ಕ. ಓ ಹಾಂ, ಓವ ಓ. ಹ್ಞೂ, ಏನು? ಹ್ಞೂ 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 ಹ್ಞೂ. ಅವ್ವ ಅನ್ನವ, ಅವ್ವ ಅವ್ವ ಅವ್ವ, ಮಮ್ಮು ಕೊಡು ಅವ್ವ, ಮಮ್ಮು ಕೊಡು ಅವ್ವ. ಹ್ಞೂ, ಓ ಏನವ? ಆರು ಆರವ ಆರಪ್ಪ. ಹಾಂ, ಹ್ಞೂ, ಮೊಸರು ಫ್ರಿಜ್ಗೆ ಆಗೈತಿ. ಹ್ಞೂ, ಇಲ್ಲಿಂದ. ಹ್ಞೂ, ಮೊಸರು ತರಕ್ಕೆ ಹೋಗಿದ್ದೆ. ಹಾಂ, ಮೊಸರು ಮೊಸರು ಹಾಕಿ ತಿನ್ನಿಸ್ತೀನಿ, ತಂಪಾಕೈತಿ. ಹ್ಞೂ, ಬಾ, ಇಲ್ಲ ತಿನ್ನಿಸ್ಲಾ? ಅಡುಗೆ ಮನೆ ಕುತ್ಕೊಂಡು. ಹ್ಞೂ, ಅಲ್ಲಿ ಬೇ ಜಳ ಐತೆ, ಅಲ್ಲಿ ಜಳ ಐತಿ, ಫ್ಯಾನ್ ಬೇರೆ ಇಲ್ಲ. ಇಲ್ಲ ಕುತ್ಕೊಂಡು ತಿನ್ನಿಸ್ತೀನ. ನೀರು ತುಂಬ್ಕೊಂಬರ್ತೀನಿ, ನೀರು. ಆಬು ಕುಡಿತೀಯಾ? ಹ್ಞೂ, ಎಷ್ಟು ಖುಷಿ ನೋಡು ಊಟಕ್ಕೆ. ಆ ಊಟಕ್ಕೆ ಫುಲ್ ಖುಷಿ ಅಲ್ಲ? ಹೊಟ್ಟೆ ಹಸ್ತೈತನ? ಹ್ಞೂ, ತಿನ್ನವ್ವ, ತಿನ್ನು. ಹೊಟ್ಟೆ ಹಸ್ತೈತಲ್ಲ ನಿಂಗೆ? ಟೈಮ್ ಆಯ್ತಾ? ಕೇಳ್ಬೇಕು ನೀನು ಬಾಯ್ ಬಿಟ್ಟು. ಅಮ್ಮ ಮಮ್ಮು ತಿನ್ನಿಸು ನನಗೆ ಹೊಟ್ಟೆ ಹಸ್ತೈತಿ ಏನ್ ಬೇಕು? ಏನಂತಿ? ಹಾಂ, ಅಮ್ಮ ಮಮ್ಮು ತಿನ್ಸು. ಕ್ಲಾಪ್ಸ್ ಎದಕ್ಕೆ? ಕ್ಲಾಪ್ಸ್? ಹ್ಞೂ, ಕ್ಲಾಪ್ಸ್ ಎದಕ್ಕವ ಹಾಕೋದು? ಆಮೇಲೆ ಹ್ಞೂ, ತಗೋ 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 ತಗೋ, ಬೇಗ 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 ಬೇಗ. ಹಾಂ, ಹ್ಞೂ, ನಾವೇ ಗುಡ್ ಗರ್ಲ್ ಐತಿದು. ಹಾಂ, ನಾವೇ ಗುಡ್ ಗರ್ಲ್ ಐತಿದು. ಹ್ಞೂ, ಹೆದರ್ತಾರನ ಅದಕ್ಕೆ? ಹಾಂ, ಆಮೇಲೆ ಹ್ಞೂ, ಯಾರು ಬರಬಾರ್ದು, ಯಾರು ಹೋಗ್ಬಾರ್ದು. ಹಾಂ, ಹ್ಞೂ, ಓ ಓ.
ನೋಡಿರಿ, ಈಗ ಆಕೆಗೆ ಊಟ ಮಾಡಿಸಿದೆ. ಊಟ ಮಾಡಿಸಿ ನಾನು ಒಂದು ಸ್ವಲ್ಪ ತಿಂದೆ. ಜಾಸ್ತಿನ ಉಳಿದಿತ್ತು ಪಲಾವು, ಹಂಗಾಗಿ ಅರ್ಧ ಆಕೆ ತಿಂದ್ಲು. ಆಕೆ ತಿಂದುಬಿಟ್ಟಿದ್ದು ಒಂದು ಸ್ವಲ್ಪ ಉಳಿದಿತ್ತು, ಅದನ್ನು ನಾನು ತಿಂದು ತಿಂದುಬಿಟ್ಟು ಈಗ ಒಂದು ಸ್ವಲ್ಪ ಪಾತ್ರೆ ಇದ್ವು ಪುಟ್ಟಿ ಒಳಗೆ, ಅವನ್ನೆಲ್ಲ ಜೋಡಿಸ್ಕೊಳಕತ್ತೀನಿ. ಜೋಡಿಸ್ಕೊಂಬಿಟ್ಟು ಈಗ ಫಸ್ಟು ಸಿಂಕ್ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಎಲ್ಲ ಅದ್ರಾಗ ಹಾಕಿಬಿಟ್ಟಿರ್ತೀವಿ ನೋಡಿರಿ ಸಿಂಕ್ನ್ಯಾಗ. ಆ ಪಾತ್ರೆಗಳನ್ನೆಲ್ಲ ಹೊರಗೆ ತೆಗೆದಿಟ್ಟು ಫಸ್ಟ್ ಸಿಂಕ್ ಖಾಲಿ ಮಾಡಿ ಆಮೇಲೆ ಅದನ್ನು ಒಂದು ಸ್ವಲ್ಪ ತೊಳ್ಕೊಂಡು ಸಿಂಕ್ ತೊಳೆದು ಆಮೇಲೆ ಮುಸ್ರೆ ತೊಳೆದು ತೊಳೆದು ಹಾಕಿ ತೊಳ್ಕೊತೀನಿ. ಹಂಗೆ ನಿನ್ನೆ ಇಲ್ಲದ ಮೊನ್ನೆ ವಿಡಿಯೋದೊಳಗೆ ಕಮೆಂಟ್ ಮಾಡಿದರು, ಯಾ ಅಂದರೆ ನಾನು ಬೇಜಾರಾಗಿದ್ದೀನಿ ಆ ಸೀರೆ ರೇಟ್ ನೋಡಿ, ಆ ಸೀರೆ ನೋಡಿ ಬೇಜಾರಾಗೀನಿ ಅಂತ ಹೇಳ್ಬಿಟ್ಟು ಯಾರೋ ಎಲ್ಲ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದರು. ಬೇಜಾರು ಮಾಡ್ಕೋಬೇಡ್ರಿ, ಚೆನ್ನಾಗೈತಿ ಸೀರೆ, ಏನಾಗಲ್ಲ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿದ್ರಿ. ಆಮೇಲೆ ಕೆಲವೊಬ್ಬರು ಚೆನ್ನಾಗೈತಿ ಸೀರೆ ಅಂತ ಕಮೆಂಟ್ ಮಾಡಿದ್ರಿ, ಸಾರಿ ಕಲರ್ ಸೂಪರ್ ಆಗೈತಿ ಅಂತ ಕಮೆಂಟ್ ಮಾಡಿದ್ರಿ. ಇನ್ನೊಂದಿಷ್ಟು ಕೆಲವು ಜನ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಮ ಯಜಮಾನ್ರು ಪ್ರೀತಿಯಿಂದ ಕೊಡ್ಸ್ಯಾರ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತಂದ್ರೆ. ನಿಜ, ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾನೇನು ಆ ಪರಿ ಏನು ಬೇಜಾರು ಮಾಡ್ಕೊಂಡಿದ್ದಿಲ್ಲ, ಅಂದರೆ ನನಗೆ ಖುಷಿನೇ ಐತಿ ಆ ಸೀರೆ ತೊಗೊಂಡಿರೋದ್ರಿಂದ. ಯಾವತ್ತೂ ಆ ಥರ ಕಾಸ್ಟ್ಲಿ ಸೀರೆ ತೊಗೊಳ್ಳಾರ್ದಕ್ಕೆ ಅಷ್ಟು ಕಾಸ್ಟ್ಲಿ ಸೀರೆ ಕೊಡ್ಸ್ಯಾರ ಅಂದ್ರೆ ಖುಷಿನೇ ಇರುತ್ತೆ, ಬೇಜಾರೇನಿರಲ್ಲ. ಸ್ವಲ್ಪ ಇರುತ್ತೆ, ಯಪ್ಪ ದೇವ್ರೇ ಇಷ್ಟು ದುಡ್ಡು ಕೊಟ್ಟು ಸೀರೆ ತೊಗೊಳೋದು ಅವಶ್ಯಕತೆ ಇತ್ತಾ ಅನ್ನೋದೊಂದು ಮನಸ್ಸಲ್ಲಿ ಹಳಹಳ ಇತ್ತು. ಬಟ್ ಆದ್ರೂ ಖುಷಿ ಇತ್ತು, ಯಾಕಂದ್ರೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ ನಾನು. ಆದ್ರೆ ನನಗೇನಂದರೆ ಪ್ಯೂರ್ ಸಿಲ್ಕು ಮತ್ತು ಕ್ರೇಪ್ ಸಿಲ್ಕ್ ಅಂದರೆ ಅಷ್ಟು ನನಗೆ ನಾಲೆಜ್ ಇರಲಿಲ್ಲ. ಮತ್ತು ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿದಾಗ ನಂದು ಡೌಟು ಕ್ಲಿಯರ್ ಆಯಿತು. ಬಟ್ ಐದು ಸಾವಿರ ರೂಪಾಯಿನೂ ಬೆಲೆ ಐತೆ ನೋಡಿರಿ ಅದಕ್ಕೂ. ಹಾಗಾಗಿ ಒಂಚೂರು ಮನ್ಸಿಗೆ ಇದಾಗಿತ್ತು, ಇದೇನು ಪ್ಯೂರ್ ಸಿಲ್ಕ್ ಅಲ್ಲ ಅಂತಾರೆ ಅಂತ ಒಂಚೂರು ಇತ್ತು. ಬಟ್ ಪರವಾಗಿಲ್ಲ, ನೀವೆಲ್ಲರೂ ಕಮೆಂಟ್ ಮಾಡಿ ಹೇಳಿದ್ರಲ್ಲ, ನಂಗೆ ಖುಷಿ ಆಯಿತು. ಯಾಕಂದ್ರೆ ಕೆಲವೊಬ್ರಿಗೆ ಗೊತ್ತಿರುತ್ತೆ, ಇನ್ನು ಕೆಲವೊಬ್ರಿಗೆ ಗೊತ್ತರ ಗೊತ್ತಿರಂಗಿಲ್ಲ. ಈ ಥರ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ನಮಗೂ ಗೊತ್ತಿಲ್ಲದೆ ಇರೋ ವಿಷಯಗಳನ್ನ ನಿಮ್ಮ ಕಡೆಯಿಂದ ತಿಳ್ಕೊತೀವಿ. ನಮಗೆ ಗೊತ್ತಿರೋ ವಿಷಯಗಳನ್ನ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ವಿಷಯ ಗೊತ್ತಿಲ್ಲದೆ ಇರುವಾಗ ಅದು ನಮ್ಮಿಂದ ನೀವು ಕೂಡ ತಿಳ್ಕೊತೀರಿ, ನಿಮ್ಮಿಂದ ನಾವು ತಿಳ್ಕೊತೀವಿ. ಇಷ್ಟ ಯೂಟ್ಯೂಬಲ್ಲಿ ಇರೋದಂದರೆ ಒಬ್ಬರಿಂದ ಒಬ್ಬರು ಒಂದು ಮಾಹಿತಿನ ತಿಳ್ಕೊಳ್ಳೋದು. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ಒಂದಿಬ್ಬರು ನಮಿತಾಗ ಮುಟ್ಗಿ ಮಾಡಿಕೊಟ್ಟಿದ್ನಲ್ಲ, ಆ ಮುಟ್ಗಿನ ರೆಸಿಪಿ ತೋರಿಸ್ರಿ ಅಂತಂದು ಕೇಳ್ಯಾರ. ಬಟ್ ಅವರು ರೊಟ್ಟಿ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಜೋಳದ ಹಿಟ್ಟು ಇರ್ಬೇಕು ಅದನ್ನು ಮುಟ್ಗಿ ಮಾಡ್ಬೇಕಂದ್ರೆ. ಏನು ಸಿಂಪಲ್, ಅದೇನು ದಪ್ಪಗೆ ರೊಟ್ಟಿ ಮಾಡಿಬಿಟ್ಟು ಬೇಯಿಸಿ ಚೆನ್ನಾಗಿ ಬೇಯಿಸ್ಬಿಟ್ಟು ಅದಕ್ಕೊಂದು ಸ್ವಲ್ಪ ತುಪ್ಪ ಸವರಿ, ಎಣ್ಣೆ ಎಣ್ಣೆನೋ ಅಥವಾ ತುಪ್ಪನೋ ಸರಿ ಸವರಿ ಒಂದು ಸ್ವಲ್ಪ ಉಪ್ಪು ಖಾರ ಉದುರಿಸ್ಬಿಟ್ಟು ಒಂದು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಕೈಯಲ್ಲೇ ಅದನ್ನು ಮುಟ್ಗಿ ಮಾಡಬೇಕು, ಮುಟ್ಗಿ ಅಂತೀವಿ, ಕೈಯಲ್ಲೇ ಮಾಡ್ತೀವಿ ನೋಡಿರಿ, ಹಾಗಾಗಿ ಅದಕ್ಕೆ ಮುಟ್ಟಿಗೆ ಅಂತೀವಿ. ತುಂಬ ರುಚಿಯಾಗಿರ್ತೈತಿ, ಮಕ್ಳಿಗಂತೂ ಆಟ ಆಡ್ಕೊತ ತಿಂತಾರೆ. ನಮ್ಮೂರ ಸೈಡೆಲ್ಲ ಹಂಗೆ ಮಾಡ್ತಿದ್ರು ನಾವು ಸಣ್ಣರಿದ್ದಾಗ, ಈಗಲೂ ಹಂಗೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಿರ್ತಾರಲ್ಲ, ಆ ರೀತಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಟ್ಬಿಟ್ರೆ ಆಟ ಆಡ್ಕೊತ ತಿಂತಾರೆ ಅಂತೇಳ್ಬಿಟ್ಟು ಮಾಡಿಕೊಡ್ತಾರೆ. ನಮ್ಮ ನಮಿತಾಗ ರೊಟ್ಟಿ ಮತ್ತು ರ ಪಲ್ಯ ಇಷ್ಟ ಆಗಲ್ಲ. ನಾನು ಯಾವಾಗ ರೊಟ್ಟಿ ಮಾಡಿರ್ತೀನಿ ನೋಡಿರಿ, ಆವಾಗ ಆಕಿ ಮುಟ್ಗಿನ ಮಾಡಂತಾಳೆ. ಹಂಗಾಗಿ ಆಕಿಗೆ ಮುಟ್ಗಿನ ಮಾಡಿಬಿಡ್ತೀನಿ. ಒಂದು ದಪ್ಪಂದು ರೊಟ್ಟಿ ಮಾಡ್ತೀನಿ, ಎರಡು ರೊಟ್ಟಿ ಆಗಿರ್ಬೇಕು ಅಂಥದ್ದು, ಅಂತ ಎರಡು ರೊಟ್ಟಿ ಆಗುವಂಥದ್ದು ಒಂದೇ ರೊಟ್ಟಿ ಮಾಡಿ ಮೆತ್ತಗೆ ಬೇಯಿಸ್ಬಿಟ್ಟು ಅದನ್ನು ಮಾಡಿಕೊಡ್ತೀನಿ. ಇಷ್ಟಪಟ್ಟು ತಿಂತಾಳೆ. ಮುಟ್ಟಿಗೆ ಅಂದ್ರೆ ಭಾಳ ಇಷ್ಟ ಆಕೆಗೆ. ಆಮೇಲೆ ರೊಟ್ಟಿ ಯಾವಾಗ ಮಾಡ್ತೀನಿ ಆವಾಗ ಆಕಿಗೆ ಮುಟ್ಟಿಗೆ ಬೇಕೇ ಬೇಕು. ಈಗ ನೋಡ್ಬೋದು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಮೊನ್ನೆ ಕ್ಲೀನ್ ಮಾಡಿದ್ವಿ ನೋಡಿರಿ, ಮತ್ತೆ ಧೂಳು ಕುಂತಿತ್ತು ಬಾಲ್ಕನಿ ಒಳಗೆ, ಗಾಳಿ ಗೀಳಿ ಬೀಸಿದ್ರೆ ಧೂಳು ಬಂದು ಕುಂದಿರ್ತೈತಿ. ಹಾಗಾಗಿ ಈ ಸತಿ ನಾನು ಏನು ಮಾಡೀನಿ, ಕೆಳಗಡೆ ಸೆಲ್ಫು ಮತ್ತು ನೆಲಕ್ಕೆ ಇದನ್ನು ಹಾಕಿಲ್ಲ, ನ್ಯೂಸ್ ಪೇಪರು. ನ್ಯೂಸ್ ಪೇಪರ್ ಹಾಕಿದ್ರೆ ಏನು ಮಾಡ್ತೀವಿ, ಹಂಗೆ ಬಿಟ್ಬಿಡ್ತೀವಿ, ಧೂಳು ಹೊಡ್ಕೊತೀವಿ ಅಷ್ಟೇ, ಅದನ್ನು ಒರೆಸ್ಕೊಳಲ್ಲ, ಏನು ಒರ್ಸೋಕೆ ಆಗೋದನ್ನೇ ಇಲ್ಲ ನ್ಯೂಸ್ ಪೇಪರ್ ಹಾಕಿದ್ರೆ. ಹಾಗಾಗಿ ಈಗ ನ್ಯೂಸ್ ಪೇಪರ್ ತೆಗೆದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ನನಗೇನಾದರೂ ಅದು ಕಣ್ಣಿಗೆ ಧೂಳಾಗೈತಿ ಅಂತ ಕಾಣಿಸ್ತು ಅಂದ್ರೆ ಆಗ ಈ ರೀತಿ ನಾವು ಪಾತ್ರೆಗಳನ್ನ ತೊಳಿತೀವಿ ನೋಡಿರಿ. ತೊಳೆದ ತಕ್ಷಣ ಎಲ್ಲ ಒರೆಸ್ಕೊತೀವಿ. ಅದೇ ಕೈಲೇ ಅದೇ ಬಟ್ಟೆಲೇ ಒಂದು ಸಲ ಎಲ್ಲ ಬಾಕ್ಸು ಮತ್ತು ಕಟ್ಟಿ ಸೆಲ್ಫು ಎಲ್ಲ ಒರೆಸ್ಕೊಂಬಿಟ್ರೆ ನೀಟಾಗಿರ್ತಾವೆ ಅಂತ ಹೇಳಿಬಿಟ್ಟು ಈ ಸತಿ ನ್ಯೂಸ್ ಪೇಪರ್ ಹಾಕಿಲ್ಲ. ಬಟ್ ಆಗಾಗ ಒರೆಸ್ಕೊತ ಇರಬೇಕು, ಇಲ್ಲಾಂದ್ರೆ ಜಿಡ್ಡು ಆಗಿಬಿಡ್ತೈತಿ. ಈಗ ನೋಡ್ಬೋದು ಅಡುಗೆ ಮನೆ ತೋರಿಸಿದ್ನೆಲ್ಲ, ಎಲ್ಲ ಕ್ಲೀನ್ ಮಾಡಿ ಈಗ ಕಸ ಗುಡ್ಸಾಕತ್ತೀನಿ. ಇಡೀ ಮನೆ ಎಲ್ಲ ಕಸ ಗುಡಿಸಿ ಸಾಯಂಕಾಲ ಟೈಮು ದೀಪ ಹಚ್ಬೇಕಲ್ಲ ಅಂತ ಹೇಳ್ಬಿಟ್ಟು ಆಲ್ರೆಡಿ ಸ್ನಾನ ಮಾಡಿದ್ದೆ. ಮತ್ತು ಒಂದು ಸಲ ಕಸ ಗಿಸ ಎಲ್ಲ ಗುಡಿಸಿ ಗುಡಿಸಿ ಮುಖ ಕೈಕಾಲು ಮುಖ ತೊಳೆದು ದೀಪ ಹಚ್ಚಿದ್ರೆ ಆಗುತ್ತಾ ಅಂತ ಹೇಳ್ಬಿಟ್ಟು ಕಸ ಗುಡ್ಸಾಕತ್ತೀನಿ ನೋಡಿರಿ. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು, ಅವರು ಇದನ್ನು ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಗೆ ಇಷ್ಟ ಇದ್ರೆ ಹೇಳ್ರಿ, ಇಲ್ಲಾಂದ್ರೆ ಹೇಳಬೇಡ್ರಿ ಅಂತಂದು ಕಮೆಂಟ್ ಮಾಡಿದರು. ಏನಪ್ಪ ಅಂತಂದರೆ ನಮಿತಾ ಮೆಚೂರ್ಡ್ ಆಗಿದ್ದಾಳ ಅಂತಂದು ಕೇಳಿದರು. ನನಗೇನಪ್ಪ ಅಂತಂದರೆ ಈ ಥರ ಸೂಕ್ಷ್ಮ ವಿಚಾರಗಳನ್ನು ಕಮೆಂಟ್ ಬಾಕ್ಸಲ್ಲೇ ಆಯಿತು ಅಥವಾ ವಿಡಿಯೋದಲ್ಲೇ ಆಯಿತು ಶೇರ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಯಾಕಂದ್ರೆ ತುಂಬ ಸೂಕ್ಷ್ಮ ವಿಚ್ ವಿಚಾರಗಳು ಇವೆಲ್ಲ. ಮಕ್ಕಳು ಸೇಫ್ಟಿ, ನಮ್ಮ ಸೇಫ್ಟಿಗೆ ನಾವು ನೋಡ್ಕೋಬೇಕಲ್ಲ ಅಂತೇಳ್ಬಿಟ್ಟು ನಾನು ಯಾವತ್ತೂ ಯಾರ ಮುಂದೆಯೇ ಇದನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದು ಇಲ್ಲ. ನಿಮಗೇನಾದರೂ ಈ ರೀತಿ ನಾ ಹೇಳೋದ್ರಿಂದ ನಿಮಗೆ ಬೇಜಾರಾಗಿದ್ರೆ ಸಾರಿ ಸಿಸ್ಟರು, ಕೇಳಿದರು, ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ಭೂಮಿ ಮೇಲೆ ಒಂದು ಹೆಣ್ಣಾಗಿ ಹುಟ್ಟಿದ ಮೇಲೆ ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು ಅದು ಆಗೇ ಆಗುತ್ತೆ. ಅದು ತಾನಾಗೇ ನ್ಯಾಚುರಲ್ ಆಗೇ ಆಗುತ್ತೆ. ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋ ಅಂಥ ಮನಸ್ಸು ನನಗಂತೂ ಇಲ್ಲ. ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ, ತೀರ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಹಾಗಾಗಿ ನಾನು ಶೇರ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳೋದೇ ಇಲ್ಲ. ಇನ್ನೇನಿಲ್ಲ, ಕೆಲವೊಬ್ರು ಶೇರ್ ಮಾಡ್ಕೊತಾರೆ, ಎಲ್ಲ ಫಂಕ್ಷನ್ ಗಿಂಕ್ಷನ್ ಮಾಡಿದ್ದೆಲ್ಲ ಶೇರ್ ಮಾಡ್ಕೊಂಡಾರ. ಬಟ್ ನನಗೆ ಇಷ್ಟ ಇಲ್ಲ ಶೇರ್ ಮಾಡೋಕೆ. ಹಾಗಾಗಿ ನಾನು ಯಾವತ್ತೂ ಶೇರ್ ಮಾಡಿಲ್ಲ ಫ್ರೆಂಡ್ಸ್, ಶೇರ್ ಮಾಡೋದು ಇಲ್ಲ. ಇದರಿಂದ ನಿಮ್ಗೇನಾದರೂ ಬೇಜಾರಾಗಿದ್ರೆ ಕ್ಷಮಿಸ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ತುಂಬ ಒಂದು ಸ್ವಲ್ಪ ಈ ಈ ಥರದ ವಿಷಯಗಳನ್ನು ಶೇರ್ ಮಾಡ್ಕೊಳಕ್ಕೆ ಅದೇನೋ ನನ್ನ ಮನಸ್ಸಿಗೆ ಬರೋದಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಳಲ್ಲ ಅಷ್ಟೇ, ಏನೇನಿಲ್ಲ. ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಬೇಜಾರಾಗ್ಬೋದು. ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡದಿದು. ಬ ಇಂಥ ಸೋಷಿಯಲ್ ಮೀಡ್ಯಾದಲ್ಲಿ ಎಲ್ಲನೂ ಶೇರ್ ಮಾಡ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ, ನಮ್ಮ ಸೇಫ್ಟಿಗೆ ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್.
ಈಗ ಕರೆಂಟ್ ಹೋಗಿಬಿಟ್ಟಿತ್ತು, ಲೇಟಾಗಿ ಬಂತು ಕರೆಂಟು. ಹಂಗಾಗಿ ಮತ್ತೆ ಹೊಳ್ಳಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಹಾಲು ತೊಗೊಂಬಂದರು, ಒಮ್ಮಕ್ಳು ಏಳುವರೆ ಆತು ಅವ್ರು ಬರ್ಲಿಕ್ಕೆ. ಹಾಲು ತಂದ ಮೇಲೆ ಚಾ ಕಾಸ್ಕೊಂಡು ಕುಡಿದು, ಈಗ ಆಲ್ರೆಡಿ ಸಾಂಬಾರಿಗೆ ಬ್ಯಾಳೆ ಕುದ್ದು ವಿಜಲ್ ಹೊಂಟೈತಿ. ಸಾಂಬಾರಿಗೆ ಒಗ್ಗರಣೆ ಕೊಡೋಕ್ಕೆಲ್ಲ ರೆಡಿ ಮಾಡಿಟ್ಟಿನಿ. ಆಮೇಲೆ ಅಕ್ಕಿನೂ ತೊಳೆದು ಅನ್ನಕ್ಕಿಟ್ಟಿನಿ.
ಈಗ ನೋಡಿರಿ, ಹಪ್ಳ ಕರಿಯಾಕತ್ತಿದ್ದೆ, ಎಣ್ಣೆ ಬಿಸಿಗಿಟ್ಟಿನಿ. ಹಪ್ಳ ನಾನು ಅಂದರೆ ಬೇಳೆ ಸಾರು ಮತ್ತು ರೈಸು ಮಾಡಿದ್ನಲ್ಲ, ಅದ್ರ ಜೊತೆಗೆ ಒಂದೊಂದು ಹಪ್ಪಳ ತಿಂದರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ಬರೀ ಬೇಳೆ ಸಾರು ಅನ್ನ ಉಣ್ಣಕ್ಕೆ ಮನಸ್ಸಾಗಲ್ಲ. ಈ ರೀತಿ ಒಂದು ಹಪ್ಪಳನ ಕರಿದು, ಇಲ್ಲಾಂದ್ರೆ ಸಂಡ್ಗಿನೋ ಹಪ್ಪಳನೋ, ಮತ್ತು ಪಾಪಡಿ ಅಂತ ಬರ್ತಾವೆ ನೋಡಿರಿ, ನಾವು ಪಾಪಡಿ ಅಂತೀವಿ, ಈ ಕಡೆ ಬೋಟಿ ಅಂತಾರೆ. ಆ ಥರದ್ದು ಎಲ್ಲ ಇದ್ದರೆ ಕರಿದು ತಿನ್ಕೋಬೋದು. ಮ ಬೇಳೆ ಸಾರು ಅನ್ನ ಬರೀ ತಿನ್ನೋಕ್ಕಾಗಲ್ಲಲ್ಲ, ಹಾಗಾಗಿ. ಆಮೇಲೆ ಮೊಟ್ಟೆ ಆಮ್ಲೆಟ್ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾವು ಮೊಟ್ಟೆ ಆಮ್ಲೆಟ್ ಹಾಕಿಲ್ಲ, ಯಾಕಂದ್ರೆ ಯುಗಾದಿ ಹಬ್ಬಕ್ಕೆ ಮನೆ ಎಲ್ಲ ಕ್ಲೀನ್ ಮಾಡೀವಿ. ಹಾಗಾಗಿ ಮನೆ ಮತ್ತೆ ಮುರ್ಚೆಟ್ ಆಗಿಬಿಡುತ್ತೆ ಆಮ್ಲೆಟ್ ಗಿಮ್ಲೆಟ್ ಮಾಡ್ಕೊಂಡು ತಿಂದ್ರೆ ಅಂತೇಳ್ಬಿಟ್ಟು ಆಮ್ಲೆಟ್ ಏನು ಮಾಡೋಕೆ ಹೋಗಿಲ್ಲ ಫ್ರೆಂಡ್ಸ್. ಈ ವಿಡಿಯೋನ ನಾನು ಮಿನಿ ಲಾಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಆ್ಯಂಗಲಲ್ಲಿ ನಾನು ವಿಡಿಯೋನ ಶೂಟ್ ಮಾಡಿಕೊಂಡೆ. ಬಟ್ ಇದನ್ನು ಒಂದು ಸ್ವಲ್ಪ ಇದರಲ್ಲೇ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಶೇರ್ ಮಾಡ್ಕೊಂಡೀನಿ. ಕಂಪ್ಲೀಟ್ ಆಗುತ್ತಲ್ಲ ಒಂದು ಒನ್ ಡೇದು ಫುಲ್ಲು ಲಾಗ್ ಅಂತ ಹೇಳ್ಬಿಟ್ಟು. ರಾತ್ರಿ ಅನ್ನ ಊಟಕ್ಕೆ ಅನ್ನ ಬೇಳೆ ಸಾರು ಮತ್ತು ಹಪ್ಪಳ ಆಗಿತ್ತು ಫ್ರೆಂಡ್ಸ್. ಇಷ್ಟೇ ಇವತ್ತಿನ ಲಾಗು. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈಗ ಫಸ್ಟ್ ನಮ್ಮ ನವ್ಯಾಗ ಊಟ ಮಾಡಿಸ್ತಾ ಇದ್ದೀನಿ, ನೋಡ್ಬೋದು. ಆಕಿದು ಊಟ ಆದ ತಕ್ಷಣ ನಾನು ಊಟ ಮಾಡಿ ಮಲ್ಗೋದಷ್ಟೇ ಕೆಲಸ.
ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching. ಎಲ್ರಿಗೂ ಧನ್ಯವಾದಗಳು.